ಹಾಂ, ನನ್ನ ಮುದ್ದಂಗೆ ಕೊಡ್ಲಿಲ್ವ ಚಿನ್ನ? ಕೊಡ್ಲಿಲ್ವ ದೇವರು? ಕೊಡ್ಲಿಲ್ವವ? ಕೊಡ್ಲಿಲ್ವ ಅವಳು? ಹಾಂ, ಕೊಡ್ಲಿಲ್ವವ ದೋಸೆ ನಿಂಗೆ? ಬಾಯ್ಲಿ ಬಾಯ್ಲಿ ನೋಡೋಣ, ಬಾಯ್ಲಿ ಬಾಯ್ಲಿ, ನೆಲ್ಗೆ ನೋಡ್ತೀನಿ, ಬಾಯ್ಲಿ ನೆಲ್ಗೆ ನೋಡ್ತೀನಿ, ಬಾಯ್ಲಿ ಬಾಯ್ಲಿ ನೆಲ್ಗೆ ನೋಡ್ತೀನಿ, ಬಾಯ್ಲಿ.
ಯಾವ ಕಲರ್ ಇದು ನೋಡುತ್ತಂತ ಹೋಗು ಹೋಗು. ಅಮ್ಮ ಅಲ್ಲಿ ಕೊಡುತ್ತಂತ ಹೋಗು. ಅಮ್ಮ ಕೊಡಮ್ಮ ಪಾಪಗೆ.
ಓ, ಅವ್ನ ಡ್ರೆಸ್ ಕಲರ್ ಐತೆ ನ್ಯಾಲ್ಗೆ, ಅವ್ನ ಡ್ರೆಸ್ ಕಲರ್ ಐತೆ ನ್ಯಾಲ್ಗೆ.
ಹ್ಞೂ, ಕೊಡಮ್ಮ ಪಾಪಗೆ.
ಅಯ್ಯೋ, ಕೂತಿದ್ ನೋಡಲ್ಲಿ. ಯಾಕವ್ವ? ಏನು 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 ಓದ್ಲಾ? ಬಾಯ್ ಬಾಯ್ ಬಿಡು, ಓದ್ಲಿ. ಓನ್ವಾ ವಾ, ಓದ್ಲಕ್ಕ, ಓದ್ಲು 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 ಕಣವ, ಓದ್ಲು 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 ಓದ್ಲು. ಆ, ಎಲ್ಲೋಗ್ತೀಯ ನೀನು? ಆ, ನೀನು ಕಚ್ಚೋನ್ನ? ಆ ಆ ಅವಳು ಐತಾಡಿ ಕಳ್ಳು ನನ್ನ ಮಗನ.
ಎದ್ದಳ.
ಹ್ಞೂ, ಕಚ್ಚುತ್ತೀಯ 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 ಕಚ್ಚುತ್ತೀಯ. ಹಾಂ, ನಂಗೆ ಕಚ್ಚುತ್ತೀಯ? ಎಷ್ಟು ಧೈರ್ಯ ನಿಂಗೆ? ಮೂಳೆ ನೋವಂಗೆ. ಹಾಂ ಹಾಂ, ಕೂತಿರೋದು ನೋಡಲ್ಲಿ. ಹಲ್ಕಟ್. ಎಲ್ಲಿ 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 ಎಲ್ಲಿ? ಇವನ ಕಚ್ಚಿದ್ದು, ಇವನ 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 ಕಚ್ಚಿದ್ದು, ಇವನ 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 ಕಚ್ಚಿದ್ದು, ಇವನ ಇವನ.
ಬಾವ ಬಾವ ಬಾ ಈ ಕಡೆ ಬಾ.
ಹ್ಞೂ,
ಬಾವ ಬಾವ ಈ ಕಡೆ ಬಾ.
ಲವ್, ನಾನಿಲ್ಲ ಹಾಸದು, ನೀನು ಕುತ್ಕೊಳ್ಳೋದಾ ಇಲ್ಲಿ? ಲೋಫರ್. ನೋಡ್ರಿ ಇಲ್ಲಿ ನಮ್ಮ ಸಿಂಬಣ್ಣಂಗೆ ಈ ಥರ ನಾಲ್ಕು ನಾಲ್ಕು ಥರ ಇಡಬೇಕು ಅವನಿಗೆ, ಬೋಳಿ ಮಗನಿಗೆ. ನೀರು, ಮೊಸರು, ಪೆಡಿಗ್ರಿ ಮೊಸರು, ಅನ್ನ ಮೊಸರು, ಪೆಡಿಗ್ರಿ, ಈ ಥರ ನೋಡಿ ಇಲ್ಲಿ. <laughs> ಯಾರ ಯಾರ ಬೋಳಿ? ತಿನ್ನಪ್ಪ, ತಿನ್ನು ಮಗನೇ, ತಿನ್ನಪ್ಪ, ತಿನ್ನು ಮಗನೇ, ತಿನ್ನಪ್ಪ.
ಅವನಿಗೆ ಯಾವ್ದು ಬೇಕು ಅಂತ ಗೊತ್ತಾಗಲ್ವಲ್ಲ, ಅದಕ್ಕೆ ಎಲ್ಲ ಥರನೂ ಇಟ್ಬಿಡ್ತೀನಿ. ಅವನಿಗೆ ಯಾವ್ದು ಬೇಕು ಅದು ಅವನು ತಿನ್ಕೊಂತಾನೆ, ಕುಡ್ಕೊಂತಾನೆ. ತಿನ್ನಪ್ಪ, ತಿನ್ನು ಚಿನ್ನಿ, ತಿನ್ನು, ಬೇಗ ಬೇಗ ಹೋಗೋಣಂತೆ, ತಿನ್ನು ತಿನ್ನು, ಹೋಗೋಣ, ವಾಕ್ ಹೋಗೋಣ, ವಾಕ್ ಹೋಗೋಣ ಆಯಿತಾ? ತಿನ್ನು ಮತ್ತೆ, ತಿನ್ನು ಮಗನೇ. ಹ್ಞೂ ತಿನ್ನಡಿಯಲ್ಲಿ, ತಿನ್ನಡಿಯಲ್ಲಿ, ತಿನ್ನಡಿಯಲ್ಲಿ. ಊಟ ಮಾಡು, ಊಟ ಮಾಡು, ಊಟ ಮಾಡು, ಊಟ ಮಾಡು ಮಗನೇ, ಊಟ ಮಾಡಪ್ಪ, ಊಟ ಮಾಡು ದೇವರು. ಯಾರಿದು? ಹಾಂ, ಯಾರಿದು ಈ ಥರ ಕುತ್ಕೊಳ್ಳೋದು? ಹಾಂ, ಊಟ ಮಾಡು ಅಂದರೆ? ಹಾಂ, ನಿಂದೇನ ಜಾಗ ಅದು? ನಿಂದೇನ ಬಳಿ? ಹಾಂ, ವಾ ಮಂಕಂಡ್ರು ಕಣಪ್ಪ, ಮಂಕಬಿಟ್ರು. ಎಷ್ಟು ಚೆನ್ನಾಗಿ ಹೋಗಿ ಮಂಕೊಳ್ಳುತ್ತೆ. ಅದಕ್ಕೆ ಮಿಸ್ ಆಯಿತು ಆ ಮನೇಲೆಲ್ಲ, ಅದಕ್ಕೆ ಹಂಗಾರೆ ಅಲ್ವಾ?
ಅಯ್ಯೋ, ನಮ್ಮ ಹಾಸಿಗೆ ಮೇಲೆ ಬಂದು ನಮ್ಮ ಕಾಲು ಸಂದಿ ಚಕ್ರಿ ಥರ ಕೂತ್ಕೊಂಡಿದ್ದೇ ಇರ್ತದೆ.
ಹ್ಞೂ
ಚಕ್ರಿ.
ಬಾ ಛೇ. ನಡಿ ನಡಿ. ನಮ್ಮ ಗಾಡಿ ಇದೆಯಾ, ಅದಕ್ಕೆ ಓಡೋಗುತ್ತೆ ಗಾಡಿ ಮೇಲೆ. ಏನ್ರಿ ಏನ್ರಿ? ಹಾಂ, ಏನ್ರಿ ನಿಮ್ಮದು? ಹಾಂ, ಏನ್ರಿ ನಿಮ್ಮದು? ಹಾಂ, ಏನ್ರಿ ನಿಮ್ಮದು? ಹಾಂ, ಅಯ್ಯ.